So ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತಾ ಇದೀವಿ? ಮಾಡಲ್ ವರ್ಬ್ಸ್ ಅಲ್ಲಿ ವುಡ್ ವುಡ್ ಅನ್ನ ಯಾವ ತರ ಯೂಸ್ ಮಾಡಬೇಕು? ಸೊ ಮಾಡಲ್ ವರ್ಬ್ಸ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರೋ ಒಂದು ಮಾಡಲ್ ವರ್ಬ್ ಅನ್ನು ಯೂಸ್ ಮಾಡ್ತೀವಿ ಅಂದ್ರೆ ವುಡ್. ಓಕೆ, ಬೇರೆ ಇದೆ, ಬಟ್ ಅದಷ್ಟು ಲೈಕ್ ಏನೋ ಆಟ್ ಟು ಅಂತ ಯೂಸ್ ಮಾಡ್ತೀವಿ, ಬಟ್ ಅದು ತುಂಬಾ ಫಾರ್ಮಲ್ ಆಗಿ ಯೂಸ್ ಮಾಡ್ತೀವಿ. ಬಟ್ ವುಡ್ ನೀವು ಕರೆಕ್ಟ್ ಆಗಿ ತಿಳ್ಕೊಂಡಿದ್ರೆ ನಿಮ್ದು ಇಂಗ್ಲಿಷ್ ಫ್ಲೂಯೆನ್ಸಿ ಚೆನ್ನಾಗಿದೆ ಅಂತ ಅರ್ಥ. ಓಕೆ, ಸೊ ಯಾವ ಪಾಯಿಂಟ್ ಅಲ್ಲಿ ಇದ್ವಿ ನಾವು? To express willingness. Okay, ಇದರಲ್ಲಿ ಇನ್ನೊಂದು ಎರಡು ಮೂರು ಎಕ್ಸಾಂಪಲ್ಸ್ ನೋಡೋಣ. So I would always listen to my elders. I would always listen to my elders. ನಾನು ನಮ್ಮ ನನಗೆ ನನಗಿಂತ ದೊಡ್ಡವರಿಗೆ, ನನ್ನ ಹಿರಿಯರನ್ನ ನಾನು ಯಾವಾಗ್ಲೂ ಗೌರವ, ಅದು ನಾನು ಕೇಳ್ತಾ ಇದ್ದೆ, ಅವ್ರು ಕೇಳಿದ ಮಾತನ್ನ ಕೇಳ್ತಾ ಇದ್ದೆ. I would always listen to them. So ಇದು ಪಾಸ್ಟ್ ಹ್ಯಾಬಿಟ್ ಅಥವಾ ಇದು ವಿಲ್ಲಿಂಗ್ನೆಸ್. ಹ್ಯಾಬಿಟ್ ಅಂದ್ರೆ ನಾವು ಮಾಡೋ ಆಕ್ಷನ್ ಆಗುತ್ತೆ, ಬಟ್ ಇದು ನಾವು ಅವ್ರು ಹೇಳೋದನ್ನ ಕೇಳ್ತಾ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇದ್ದೆ. ನಾನು ಮನಸ್ಪೂರ್ವಕವಾಗಿ, ನಾನು ಸ್ವ ಇಚ್ಛೆಯಿಂದ ನಾನು ಅವ್ರನ್ನ ಅವ್ರು ಹೇಳೋದನ್ನ ಕೇಳ್ತಾ ಇದ್ದೆ. ಸೊ ಸ್ವ ಇಚ್ಛೆಯಿಂದ, ವಿಲ್ಲಿಂಗ್ನೆಸ್, ನಮಗೆ ಆ ಇಚ್ಛೆಯಿಂದ ನಾವು ಮಾಡೋದಕ್ಕೆ ನಾವು ವಿಲ್ಲಿಂಗ್ನೆಸ್ ಅಂತ ಹೇಳ್ತೀವಿ. Even as a child he would not share his toys. ಇದು ಪಾಸ್ಟ್ ರಿಫ್ಯೂಸಲ್ ಆಗುತ್ತೆ. Even as a child he would not share his toys. ಅವನು ಮಗುವಾಗಿದ್ದಾಗಲೂ ಸಹ ಅವನು ಅವನ ಆಟಿಕೆಗಳನ್ನ ಶೇರ್ ಮಾಡ್ತಾ ಇರಲಿಲ್ಲ. ಅಂದ್ರೆ which is you know he doesn't like he doesn't want to share. ಅವನು ಆ ಟೈಮಲ್ಲಿ ಮಾಡ್ತಾ ಇರ್ಲಿಲ್ಲ, ಈಗ ಮಾಡ್ತಾ ಇಲ್ಲ ಅಂತ ಅರ್ಥ. ಅಂದ್ರೆ he would not he would not ಅವನು ಮಾಡ್ತಾ ಇರ್ಲಿಲ್ಲ. ಇಲ್ಲಿ ನಾವು he doesn't share toys ಅಂತ ಹೇಳ್ತೀವಲ್ವಾ, ಅವನು ಶೇರ್ ಆಟಿಕೆ, ಆಟದ ಸಾಮಾನನ್ನ ಅವನು ಶೇರ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ತೀವಲ್ವಾ. ಇದನ್ನೇ ಅವನು ಚಿಕ್ಕವನಾಗಿದ್ದಾಗಲೂ ಶೇರ್ ಮಾಡ್ಕೊತಿರ್ಲಿಲ್ಲ ಅಂತ ಹೇಳೋದು. ಈವನ್ ಆಸ್ ಎ ಚೈಲ್ಡ್, ಈಗಲೂ ಅವನು ಮಾಡ್ಕೊಳ್ಳಲ್ಲ, ಚಿಕ್ಕವನಾಗಿದ್ದಾಗಲೂ ಹಂಗೆ ಮಾಡ್ತಾ ಇದ್ದ ಅಂತ ಅರ್ಥ. Okay, so I would volunteer for difficult task. ಕಷ್ಟ ಇರೋ ಕೆಲಸಗಳಿಗೆ, ಕಷ್ಟ ಇರೋ ಟಾಸ್ಕ್ಗಳಿಗೆ ನಾನು ವಾಲಂಟಿಯರ್ ಆಗಿ ಹೋಗ್ತಾ ಇದ್ದೆ. ಸೊ ಇದನ್ನೆಲ್ಲ ನಾವು ಎಕ್ಸ್ಪ್ರೆಸ್ ಮಾಡ್ಬೇಕಾದ್ರೆ ನಾವು ವುಡ್ ಹಾಕ್ತೀವಿ, which is you know willingness. Okay, right. Next, ಎಂಟನೇದು ನೋಡೋಣ. ವುಡ್ ನಾವು ವಿತ್ ವಿಶ್. ವಿಶ್ ವಿಶ್ ಅಂದ್ರೆ ಏನಂತ ನೋಡಿ. I wish he would call me more often. I wish he would call me more often ಅಂದ್ರೆ ಅವನು ನನಗೆ ಹೆಚ್ಚು ಕಾಲ್ ಮಾಡಬೇಕೆಂದು ನಾನು ಬಯಸ್ತೇನೆ. I wish he would call me more often. Call ಅಂದ್ರೆ ಕಾಲ್ ಮಾಡೋದು. ಓಕೆ, ಅಂದ್ರೆ ನಾನು ಬಯಸ್ತೀನಿ. I wish, ನಾನು ಬಯಸಬಹುದು, ನಾನು ಇಚ್ಛೆ ಪಡಬಹುದು, ನಾನು ಇಷ್ಟಪಡಬಹುದು, ಬಯಸಬಹುದು. Okay, so I wish it would stop raining. ಮಳೆ ನಿಲ್ಲಬೇಕೆಂದು ನಾನು ಬಯಸ್ತೇನೆ. I wish it would stop raining. So I wish it will ಅಂತ ನಾವು ಯೂಸ್ ಮಾಡಲ್ಲ. I wish ಅಂತ ಯೂಸ್ ಮಾಡಿದ್ರೆ ಅಲ್ಲಿ ನೀವು ವಿಲ್ ಹಾಕುವಾಗಿಲ್ಲ, ವುಡ್ ಹಾಕ್ಬೇಕು. ಓಕೆ, ನೆಕ್ಸ್ಟ್ ನೋಡಿ, I wish she would listen to my advice. I wish she would listen to my advice. Okay, ನನ್ನ ನಾನು ಅವಳಿಗೆ ಕೊಡೋ ಸಹ ಸಲಹೆ, ಅಡ್ವೈಸ್ ಅನ್ನ ಅವಳು ಕೇಳಬೇಕು ಅಂತ ನಾನು ಬಯಸ್ತೀನಿ. Okay, I wish you wouldn't make so much noise. I wish you wouldn't make so much noise. ನೀವು ತುಂಬಾ ಗಲಾಟೆ ಮಾಡ್ತಾ ಇದ್ದೀರಾ, ನೀವು ತುಂಬಾ ಗಲಾಟೆ ಮಾಡದೆ ಇದ್ರೆ ಒಳ್ಳೇದು ಅಂತ ನಾನು ಬಯಸ್ತೇನೆ. ನೀವು ತುಂಬಾ ಗಲಾಟೆ ಮಾಡಬಾರ್ದು ಅಂತ ನಾನು ಬಯಸ್ತೀನಿ. Okay, I wish they would arrive on time. ಅವರು ಸರಿಯಾದ ಸಮಯಕ್ಕೆ ಬರಬೇಕೆಂದು ನಾನು ಬಯಸ್ತೇನೆ. I wish ಅಂತ ಯೂಸ್ ಮಾಡಿದಾಗ ನಾವು ವುಡ್ ಯೂಸ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ನೋಡಿ, I wish the children would clean their room. ಮಕ್ಕಳು ಅವರ ರೂಮ್ ಅನ್ನ ಅವರೇ ಕ್ಲೀನ್ ಮಾಡಬೇಕೆಂದು ನಾನು ಬಯಸ್ತೀನಿ. I wish. Okay, I would like ಅಂತ ಬರಲ್ಲ, I wish ಅಂತ ಹೇಳ್ತೀವಿ ನಾವು. ಓಕೆ, ರೈಟ್, ನೆಕ್ಸ್ಟ್ ಪಾಯಿಂಟ್ ಏನು ಅಂತ ನೋಡೋಣ. ಹಾ, ಸೊ ನೈನ್ತ್ ಒನ್ ಇದು I would. ನಾವು ಏನಾದ್ರೂ ನಮ್ಮ ಒಪಿನಿಯನ್ ಎಕ್ಸ್ಪ್ರೆಸ್ ಮಾಡಬೇಕಾದ್ರೆ, ನಮ್ಮ ಒಪಿನಿಯನ್, ನಮ್ಮ ಅಭಿಪ್ರಾಯಗಳನ್ನು ನಾವು ಹೇಳಬೇಕಾದ್ರೆ I would say ಅಂತ ಹೇಳ್ಬೇಕು. ಓಕೆ, I would say, ನಾನೇನ್ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಏನ್ ಹೇಳಕ್ ಬಯಸ್ತೀನಿ ಅಂದ್ರೆ, so I would say that's a fair price. Fair price ಅಂದ್ರೆ ನ್ಯಾಯಯುತವಾದ, ಅಂದ್ರೆ ರೀಸನಬಲ್, ಎಲ್ಲರಿಗೂ ಯಾರಿಗೂ ಮೋಸ ಇಲ್ಲ. ಸೊ ಅದು ನ್ಯಾಯಯುತ ಬೆಲೆ ಎಂದು ನಾನು ಹೇಳ್ತೇನೆ. I would say, I say ಅಂತ ಬರಲ್ಲ, I would say ಅಂತಾನೆ ಹೇಳ್ಬೇಕು. ನಾನು ಅದನ್ನ ಫೇರ್ ಪ್ರೈಸ್ ಅಂತಾನೆ ಹೇಳ್ತೀನಿ ಹೇಳ್ತೀನಿ ಲೈಕ್ ಯಾವಾಗ ಬೇಕಾದ್ರೂ ಹೇಳ್ತೀನಿ ಅಂತ ಅರ್ಥ ಅದನ್ನು. I would imagine the journey will be long. I would imagine the journey will be long. ಪ್ರಯಾಣ ತುಂಬಾ ಇರಬಹುದು ಎಂದು ನಾನು ಊಹಿಸ್ತೇನೆ. ತುಂಬಾ ಇರಬಹುದು, ತುಂಬಾ ಅಂದ್ರೆ ಲಾಂಗ್, ತುಂಬಾ ಜಾಸ್ತಿ ಇರಬಹುದು ಅಂತ. Personally I would prefer the blue one. Personally I would prefer the blue one. ಇದು ಪ್ರಿಫರೆನ್ಸ್ಗೆ ಬರುತ್ತೆ. And again it's it's an opinion, right? ನಿಮ್ಮ ಅಭಿಪ್ರಾಯ ಹೇಳೋದು ನೀವು. I would prefer, I personally, ವೈಯಕ್ತಿಕವಾಗಿ ಹೇಳಬೇಕಂದ್ರೆ ನಾನು I would prefer the blue one. ನಾನು ಬ್ಲೂ ಒನ್ ಪ್ರಿಫರ್ ಮಾಡ್ತೀನಿ. Okay, next, I would guess is about forty years old. So ನನ್ನ ಅಭಿಪ್ರಾಯ ಏನು ಅಂದ್ರೆ, I would guess, ನಾನೇನ್ ಗೆಸ್ ಮಾಡ್ತೀನಿ ಅಂತ ಹೇಳಿದ್ರೆ, He's about forty years old. ಅವನಿಗೆ ಒಂದು ನಲವತ್ತು ವರ್ಷ ವಯಸ್ಸಿರಬಹುದು ಅಂತ ನಾನು ಗೆಸ್ ಮಾಡ್ತೀನಿ. I would advise you to speak to a lawyer. So I would advise, see, I I advise you ಅಂತ ಹೇಳ್ಬೋದು, but I would advise you to see or to speak to a lawyer. ಒಬ್ಬ ಲಾಯರ್ ಹತ್ರ ಮಾತಾಡಿ ಅಂತ ನಾನು ನಿಮಗೆ ಅಡ್ವೈಸ್ ಮಾಡ್ತೀನಿ. ಓಕೆ, ಸೊ ಇದೇನಿದು? ಇದೆಲ್ಲ ಅಭಿಪ್ರಾಯ. I would say, I would advise, I would recommend, I would think, ಇದೆಲ್ಲ ನಿಮ್ಮ ಅಭಿಪ್ರಾಯ ಹೇಳೋದು. I would go, I would take, I would call, I would do that, ಇದೆಲ್ಲ ಏನು ನೀವು ಮಾಡುವಂತ ಆಕ್ಷನ್. ಇದೆಲ್ಲ ಏನು ಅಭಿಪ್ರಾಯ ಹೇಳೋದು. I would think, I would say, I would recommend, I would advise, ಇದೆಲ್ಲ ಏನು ಅಭಿಪ್ರಾಯ ಹೇಳೋದು. ಮುಂದೆ ಏನ್ ಪದ ಯೂಸ್ ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಹೇಳೋ ಟೋಟಲ್ ಫ್ರೇಸ್ ಅದು. If it is if it's an advice or ಈ ತರದಿದ್ರೆ ನಿಮ್ಮ ಒಪಿನಿಯನ್ ಹೇಳೋ ತರ. ನೀವು ಆಕ್ಷನ್ ಮಾಡೋದಾದ್ರೆ I would go, that's an action in the past, okay, or maybe in the future. In conditional statements, okay, conditional statements ಏನಂತ ನಾನು ನೆಕ್ಸ್ಟ್ ಪಾಠ ಮಾಡ್ತೀನಿ. ಕಂಡೀಷನಲ್ಸ್ ಅಂತಿದೆ. ಕಂಡೀಷನಲ್ ಅನ್ನೋದು ಜಸ್ಟ್ ಒಂದು ಎಕ್ಸಾಂಪಲ್ ನೋಡಿ. ಕಂಡೀಷನಲ್ ಸ್ಟೇಟ್ಮೆಂಟ್ಸ್ ಅಲ್ಲಿ ನಾವು ಇದನ್ನ ವುಡ್ ಯೂಸ್ ಮಾಡ್ತೀವಿ. If I won the lottery, conditional ಅಂದ್ರೆ ಹೈಪೋಥೆಟಿಕಲ್ ಅಂದ್ರೆ ಕಾಲ್ಪನಿಕ situation. If I won the lottery, I would travel the world. See, I will travel ಅಂತ ಹೇಳೋದು. If I won the lottery, I will travel ಅಂತ ಹೇಳಲ್ಲ. If I won the lottery, I would. ನಾನೆಲ್ಲಾದ್ರೂ ಒಂದ್ ವೇಳೆ ಲಾಟ್ರಿ ವಿನ್ ಆದ್ರೆ ಅದು ವಿನ್ ಆಗೋ ಚಾನ್ಸಸ್ ಬಹಳ ಕಡಿಮೆ ಇರುತ್ತೆ. ಸೊ ಕಡಿಮೆ ಇದ್ದಾಗ ನಾವು ಅದನ್ನ ಕಾಲ್ಪನಿಕ ಅಂತಾನೆ ಅನ್ಕೋಬಹುದು. I would travel the world. ಒಂದು ವೇಳೆ ನನಗೆ ಏನಾದ್ರು ಲಾಟ್ರಿ ಗೆದ್ರೆ ನಾನು ನಾನು ಪ್ರಪಂಚವನ್ನ ಸುತ್ತೀನಿ ಒಂದು ವೇಳೆ. See, I will travel the world next year ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಮುಂದೆ ಮುಂದಿನ ವರ್ಷ ನಾನು ಟ್ರಾವೆಲ್ ಮಾಡ್ತೀನಿ. ಬಟ್ ಇಲ್ಲಿ I would because we are using a hypothetical situation. ನಾನು ಲಾಟ್ರಿ ಗೆದ್ರೆ ಜಗತ್ತನ್ನ ಸುತ್ತೀನಿ, ಗೆದ್ದರೆ, ಇನ್ನು ಗೆದ್ದಿಲ್ಲ, ಗೆದ್ದ ನಂತರ ಹೇಳೋದಾದ್ರೆ I will. Lottery ಗೆದ್ದಾಯ್ತು ಅಂತ ಇಟ್ಕೊಳ್ಳಿ. What what will you do? What would you do ಅಲ್ಲ, what will you do? What what will you do with this money? Lottery ಗೆದ್ದಾಗಿದೆ, ಈಗ ಏನ್ ಮಾಡ್ತೇವೆ ಈ ಹಣದಿಂದ ಅಂತ ಕೇಳಿದ್ರೆ what will you do? ಆಗ ನಾನು ನೀವು ಹೇಳ್ಬೋದು, okay, I will travel the world, ನಾನು ಪ್ರಪಂಚ ಸುತ್ತೀನಿ. I will. Lottery ಗೆದ್ದಾಗಿದೆ, ಗೆದ್ದಾದ ನಂತರ ನೀವು will use ಮಾಡಬೇಕು. ಪ್ರಶ್ನೆ ಕೇಳೋದಾದ್ರೂ what will you do ಅಂತ ಕೇಳಬೇಕು ಅಲ್ವಾ? ಗೆಲ್ಲೋಕ್ಕಿಂತ ಮುಂಚೆ ಅದು ಕಾಲ್ಪನಿಕ, ಗೊತ್ತಿಲ್ಲ, ಅದ್ರ ಬಗ್ಗೆ ಫ್ಯೂಚರ್ ಗೊತ್ತಿಲ್ಲ ನಮಗೆ, ಗೆಲ್ಬಹುದು, ಗೆಲ್ಲೋ ಚಾನ್ಸಸ್ ಬಹಳ ಕಡಿಮೆ ಇರುತ್ತೆ, ರೈಟ್? ಓಕೆ, ನೆಕ್ಸ್ಟ್ ನೋಡಿ, if I had known, ನನಗೆ ಒಂದು ವೇಳೆ ಗೊತ್ತಿದ್ರೆ, if I had known I would have told you, I would have told you. ನನಗೇನಾದ್ರು ಗೊತ್ತಿದ್ರೆ ನಾನು ನಿನಗೆ ಹೇಳ್ತಿದ್ದೆ, I would have told you. ವುಡ್ಡೇ ಬಳಸ್ಬೇಕು ನೀವು ಇಲ್ಲಿ. If she studied harder, ಅವಳು ಕಷ್ಟಪಟ್ಟು ಓದಿದ್ರೆ, she would pass the exam. She would, if she studied harder, she would pass the exam. ಅವಳು ಕಷ್ಟಪಟ್ಟು ಓದಿದ್ರೆ ಪಾಸ್ ಆಗ್ತಾಳೆ. ಸೊ ಇದು ಸ್ವಲ್ಪ ಅಂದ್ರೆ ಸಿಚುವೇಶನ್ ಕಾಲ್ಪನಿಕನೇ, ಕಷ್ಟಪಟ್ಟು ಓದೋದಿಲ್ಲ ಅನ್ಸುತ್ತೆ, ಅದಕ್ಕೆ ಅವಳು ಕಷ್ಟಪಟ್ಟು ಓದಿದ್ರೆ ಒಂದ್ ವೇಳೆ ಪಾಸ್ ಆಗ್ತಾಳೆ. If he had arrived earlier, ಅವನೊಂದ್ ವೇಳೆ ಬೇಗನೆ ಬಂದಿದ್ರೆ, ಮುಂಚಿತವಾಗಿ ಬಂದಿದ್ರೆ, he would have seen them, he would have seen them, ಅವನು ಅವ್ರನ್ನ ನೋಡ್ತಿದ್ದ. ಲೇಟಾಗಿ ಬಂದ, ನೋಡ್ಲಿಲ್ಲ, ರೈಟ್? ಓಕೆ, ನೆಕ್ಸ್ಟ್ ಯಾವುದು ಸಿಚುವೇಶನ್?
ಹ್ಮ್ ಇಲ್ಲಿ ಇನ್ನೊಂದು ನೋಡಿ, ಇದನ್ನ ನಾವು ಪ್ರಶ್ನೆ ಕೇಳಬೇಕಾದ್ರೆ ನಾನು ಆವಾಗಲೇ ಹೇಳಿದೆ, what would you do if you have you know so much of money? So what would you do if what would you do if you won the lottery? ನೀನೊಂದು ವೇಳೆ ಲಾಟ್ರಿ ವಿನ್ ಆದ್ರೆ ನೀನೇನ್ ಮಾಡ್ತೀಯಾ? ಸೊ ಲಾಟ್ರಿ ವಿನ್ ಆಗೋದು ಕಾಲ್ಪನಿಕ ಅಷ್ಟೇ. ಏನ್ ಮಾಡ್ತೀಯಾ? I would travel the world. This is answer. Okay, what would you do if you saw a ghost? ಒಂದ್ ವೇಳೆ ನೀನೇನಾದ್ರೂ ಒಂದು ಗೋಸ್ಟ್ ನೋಡಿದ್ರೆ, ಒಂದು ದೆವ್ವ, ಭೂತ, ಪಿಶಾಚಿ ಏನಾದ್ರು ನೋಡಿದ್ರೆ ಏನ್ ಮಾಡ್ತೀಯ ನೀನು? ಸೊ ಅದು ಒಂದು ಕಾಲ್ಪನಿಕ situation, right? What would you do? ನೀನೇನ್ ಮಾಡ್ ಸೊ ಈ ತರ ಕಾಲ್ಪನಿಕ ಸಿಚುವೇಶನ್ ಮತ್ತೆ ನೀವು ಆಪ್ಷನ್ ಇಲ್ಲದೆ ಇರುವಂತದ್ದು, ಆಪ್ಷನ್ ಇದೆ but you know it's it's still it's it's hypothetical situation, right? Imaginary situation. Ghost ನೋಡಿದ್ರೆ ಏನ್ ಮಾಡ್ತೀಯ ಅಂತ ಕೇಳೋದು, ಗೋಸ್ಟ್ ನೋಡಿದವರು ಇದುವರೆಗೆ ಏನ್ ಮಾಡಿದ್ದು, ಈ ರಿಪೀಟೆಡ್ ಆಗಿ ಯಾರಾದ್ರೆ ನಾ ಅವ್ರು ಮಾಡಿದ್ರಲ್ಲ ಹಂಗ್ ಮಾಡ್ತೀನಿ ನಾನು ಅಂತ ಹೇಳೋದಾದ್ರೆ what will you do ಅಂತ ಕೇಳ್ತೀವಿ. ಸೊ ಇದೆಲ್ಲ ಕಾಲ್ಪನಿಕ ಅಲ್ವಾ? ಈಗ ghost, what would you do if you see a ghost? It's ಅದು ಕಾಲ್ಪನಿಕ. ಗೋಸ್ಟ್ ನೋಡಿ ಯಾರಾದ್ರೂ ಏನಾದ್ರು ಮಾಡಿ ರಿಪೀಟೆಡ್ ಆಗಿ ಅಂತ ಆಕ್ಷನ್ ನಾನು ಮಾಡ್ತೀನಿ ಅಂತ ಹೇಳೋದಾದ್ರೆ ಓಕೆ, ಬಟ್ ಗೊತ್ತಿಲ್ಲ ನಮಗೆ ಅಲ್ವಾ? So it's just imaginary, it's just an imaginary situation. What would you do if you see a ghost or if you saw a ghost ಅಂತ ಹೇಳಿ, ಸಾ ಅಂತಾನೆ ಯೂಸ್ ಮಾಡೋದು, ಸಿ ಅಲ್ಲ. Okay, now what would you do? See, what do you do ಬರಲ್ಲ ಇಲ್ಲಿ, what do you ಬಳಸ್ಕೋತೀವಿ. What you do ಅಲ್ಲ, what would you do? What would you do if you lost your phone? Okay, ನೀವು ಫೋನ್ ಕಳೆದೋಯ್ತು ಅಂತ ಇಟ್ಕೊಳ್ಳಿ, ಆವಾಗ ಏನ್ ಮಾಡ್ತೀರಾ? So what will you do ಬರಲ್ಲ, what would you do? ಅವಾಗ ನೀವೇನ್ ಮಾಡ್ತೀರಾ? ಇನ್ನು ನಾನು ಇನ್ನೊಂದು ಫೋನ್ ನೋ ಇನ್ನೊಂದು ಫೋನ್ ತಗೊಳ್ತೀನಿ, ಅಥವಾ ನಾನು ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ತೀನಿ, ಅಥವಾ something else. You know I would I would lodge a complaint in the police station, or I would buy a new phone. ಅಥವಾ ನೀವು ಖಂಡಿತವಾಗ್ಲೂ ನೀವು ಇನ್ನೊಂದು ಫೋನ್ ತಗೊಂಡೇ ತಗೊಳ್ತೀರಾ ಅಂದ್ರೆ I will buy a new phone. What would you do? I will buy or I would buy. I would buy correct ಆಗುತ್ತೆ. Okay, so what would you do if you could fly? ನೋಡಿ, ಇದೆಲ್ಲ imaginary. What would you do if you could fly? ನಿಮಗೊಂದು ವೇಳೆ ಹಾರಕ್ಕಾದ್ರೆ ನೀನೇನ್ ಮಾಡ್ತಿದ್ದೆ, ಅಥವಾ ನೀನೇನ್ ಮಾಡ್ತೀಯ ನಿನ್ ಕೈಲಿ ಹಾರಕ್ಕಾದ್ರೆ? Yeah, I would fly all over the world. You can't say I will fly. Will fly ಅಂದ್ರೆ ನೀವು ನೀವು ಹಾರಲೇಬೇಕಾಗುತ್ತೆ. Okay, so that is the situation. What would you do? So ಈ ತರದ ಕಾಮನ್ ಆಗಿ ನಾವು ತಮಾಷೆಗೆ ಪ್ರಶ್ನೆಗಳನ್ನ ಕೇಳೋದುಂಟು ಅಲ್ವಾ, ಅಥವಾ ಸೀರಿಯಸ್ ಆಗಿ ಪ್ರಶ್ನೆಯನ್ನು ಕೇಳೋದುಂಟು. What would you do if you found a wallet full of money? ನೋಡಿ, ಈ ತರದ ಪ್ರಶ್ನೆಗಳು ಕೇಳಬೇಕಾದ್ರೆ ನೀವು ವುಡ್ಡೇ ಯೂಸ್ ಮಾಡಬೇಕು. ನಿಮಗೆ ಒಂದು ವೇಳೆ ಹಣ, ತುಂಬಾ ಹಣ ಇರುವಂತಹ ಒಂದು ಪರ್ಸ್ ಏನಾದ್ರೂ ಸಿಕ್ಕಿದ್ರೆ ನೀವೇನ್ ಮಾಡ್ತೀರಾ? ಸೊ ನಾವು ಕ್ರಿಯೇಟ್ ಮಾಡ್ತಾ ಇರೋ ಒಂದು ಇಮ್ಯಾಜಿನರಿ ಸಿಚುವೇಶನ್ ಅಲ್ವಾ? ಆಗಬಹುದು, ಆದ್ರೆ ಯಾವಾಗ್ಲೂ ಆಗೋ ಆಗುತ್ತಾ? ಡೈಲಿ ನಿಮಗೆ ಪರ್ಸ್ ಸಿಗುತ್ತಾ? ಇಲ್ಲ. ಎಂತ ಸಿಚುವೇಶನ್ ಅಲ್ಲಿ ನೀವೇನ್ ಮಾಡ್ತೀರಾ? What would you do? Okay, next ನೋಡಿ, what would you do if your car broke down in the middle of the in the middle of nowhere?
ಈಗ ನೀವು ರಸ್ತೆಯಲ್ಲಿ ಹೋಗ್ತಾ ಇರ್ತೀರಾ, ದಾರಿಲಿ ಹೋಗ್ತಾ ರೋಡಲ್ಲಿ ಹೋಗ್ತಾ ಇರ್ತೀರಾ, ಇದ್ದಕ್ಕಿದ್ದಂತೆ ನಿಮ್ಮ ಕಾರು ಹಾಳಾಗೋಯ್ತು, ಔಟ್ ಆಫ್ ನೋ ವೇರ್. ಅಂದ್ರೆ ಇದ್ದಕ್ಕಿದ್ದಂತೆ ನಿಮ್ ಕಾರ್ ಹಾಳಾಗೋಯ್ತು, ಏನ್ ಮಾಡ್ತೀರಾ? ಸೊ ಅದೊಂದು ಸಿಚುವೇಶನ್. ಆ ಸಿಚುವೇಶನ್ ಅಲ್ಲಿ ಏನ್ ಮಾಡ್ತೀರಾ ಅಂತ ಕೇಳುವಾಗ I would ಅಂತಾನೆ ಸ್ಟಾರ್ಟ್ ಮಾಡಬೇಕು. I would do this, I would call a mechanic, or I would call my friend, or I would call for help, something like that. Okay, ಇಲ್ಲಿ ನೋಡಿ, what would you do if you suddenly became famous? ನೀವು ಸಡನ್ ಆಗಿ ಫೇಮಸ್ ಆದ್ರೆ ಏನ್ ಮಾಡ್ತೀರಾ? ಈ ಸಡನ್ ಆಗಿ ಫೇಮಸ್ ಆಗ್ಲಿಕ್ಕೆ ಆಗುತ್ತಾ? ಎಲ್ಲೋ ಚಾನ್ಸಸ್ ಬಹಳ ಕಡಿಮೆ, ಬಟ್ ಚಾನ್ಸಸ್ ಇದೆ ಅಂತ ಸಿಚುವೇಶನ್ ಅಲ್ಲಿ ಏನ್ ಮಾಡ್ತೀರಾ? ಓಕೆ, ನೆಕ್ಸ್ಟ್ ಸೇಮ್ ಇಲ್ಲಿ ಇಲ್ಲಿ ವಿದೌಟ್ ಅನ್ ಎಕ್ಸ್ಪ್ಲಿಸಿಟ್ if ನೋಡೋಣ ಇದೇನು. If use ಮಾಡ್ದೇನೆ ನಾವು ವುಡ್ನ ಹೈಪೋಥೆಟಿಕಲ್ ಸಿಚುವೇಶನ್ ಅಲ್ಲಿ ಹೆಂಗೆ ಹೇಳೋದು? It would it would be nice to have a long holiday. It would be nice to have a long holiday. Long holiday ಇದ್ರೆ ಚೆನ್ನಾಗಿರುತ್ತೆ, ಮುಂದೆ ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಇಫ್ ಅಂತ ಯೂಸ್ ಮಾಡ್ತಾ ಇಲ್ಲ. That would be a great idea. ಯಾರೋ ಒಂದು ಐಡಿಯಾ ಕೊಡ್ತಾರೆ, ಅವಾಗ ನೀವು that is a great idea ಅಂತ ಹೇಳೋದ್ರ ಬದಲು that would be a great idea, ಅದೊಂದು ಒಳ್ಳೆ ಐಡಿಯಾ ಇರ್ಬೋದು ಇರ್ಬೋದು ಅಲ್ಲ, ಅದೊಂದು ಒಳ್ಳೆ ಐಡಿಯಾ ಆಗುತ್ತೆ, ಒಳ್ಳೆ ಐಡಿಯಾ ಆಗೋ ಚಾನ್ಸ್ ಇದೆ. ಆ ಥರ that is ಅಂದ್ರೆ ಅದು ಹೌದು ಅಂತ ಆಗುತ್ತೆ. That would be a great idea. ಯಾರಾದ್ರೂ ನಿಮಗೆ ಒಂದು ಐಡಿಯಾ ಹೇಳಿದ್ರೆ ಅಪ್ರಿಶಿಯೇಟ್ ಮಾಡೋದು, okay, that would be a great idea, okay, we can go with that. I would love to learn how to fly. I would love to learn how to fly. I would love. So ಇದು ನಮ್ಮ ಪ್ರಿಫರೆನ್ಸ್ ಹೇಳುತ್ತೆ. What would you, next ನೋಡಿ, if if ಅಂತ ಬಳಸಲೇಬೇಕಂತಿಲ್ಲ. What would you do in my situation? What will you do in my situation ಅಲ್ಲ, what would you do, what would you do in my situation? ನೀನು ನನ್ನ ಸಿಚುವೇಶನ್ ಅಲ್ಲಿ ಇದ್ರೆ ಏನ್ ಮಾಡ್ತಿದ್ದೆ ನೀನು? It would probably take about an hour. It would probably take an hour. ಒಂದು ನಿಮಿಷ, ಒಂದು ಗಂಟೆ, ಅದು ಬಹುಶಃ ಒಂದು ಗಂಟೆ ತಗೋಬಹುದು. Next, who would have thought he had become famous? Okay, who would have thought he would become famous? ಅವನು ಪ್ರಸಿದ್ಧನಾಗ್ತಾನೆ ಅಂತ ಯಾರು ಊಹಿಸಿದ್ರು? ಓಕೆ, ಇದರ I imagine it would be very cold there. I imagine ಅಲ್ಲಿ ತುಂಬಾ ಚಳಿ ಇರುತ್ತೆ ಅಂತ ನಾನು ನನಗನ್ನಿಸ್ತಾ ಇದೆ, ಅನಿಸಿಕೆನ ಇಮ್ಯಾಜಿನ್ ಅಂತಾನು ಹೇಳ್ಬೋದು. It would be pity to miss the event. ಆ ಕಾರ್ಯಕ್ರಮ ಮಿಸ್ ಮಾಡ್ಕೊಂಡ್ರೆ ನಮಗೆ ತುಂಬಾ ಲಾಸು, ತುಂಬಾ ಪಿಟಿ ಅಂತ ಅನ್ಸುತ್ತೆ, ದುರದೃಷ್ಟಕರ. ಓಕೆ, ಈ ತರ ಎಕ್ಸಾಂಪಲ್ಸ್. ಸೊ ಗೊತ್ತಾಯ್ತಲ್ಲ, ಇಲ್ಲಿ ನಾವು ನೋಡಿ ವುಡ್ನ ಹನ್ನೊಂದು ಕಡೆ ಬಳಸ್ತೀವಿ, ಹನ್ನೊಂದು ಸ್ಪೆಸಿಫಿಕ್ ಏರಿಯಾಸ್ ಅಲ್ಲಿ ಬಳಸ್ತೀವಿ. ಅದನ್ನ ಕರೆಕ್ಟ್ ಆಗಿ ನೀವು ಬಳಸಿದ್ರೆ ನಿಮ್ದು ಇಂಗ್ಲಿಷ್ ಫ್ಲೂಯೆಂಟ್ ಆಗಿದೆ ಅಂತ ಅರ್ಥ. ಅಥವಾ ಅಟ್ಲೀಸ್ಟ್ ನೀವು ಬೇರೆಯವ್ರು ಹೇಳೋದನ್ನ ಕೇಳಿಸ್ಕೊಂಡು ನಿಮಗೆ ಅದು ಅರ್ಥ ಆದ್ರೆ ನೀವು ಫ್ಲೂಯೆನ್ಸಿ ಕಡೆಗೆ ಹೆಜ್ಜೆ ಇಡ್ತಾ ಇದ್ದೀರಾ ಅಂತ ಅರ್ಥ. ಆಮೇಲೆ ನಾವು ರಾಂಗ್ ಆಗಿ ಯೂಸ್ ಮಾಡೋದನ್ನ ನಿಲ್ಲಿಸ್ಬೇಕು. ರಾಂಗ್ ಯೂಸೇಜ್ ಆಫ್ sentence like past continuous use ಮಾಡ್ಕೊಳ್ತೀವಿ. ಪಾಸ್ಟ್ ರಿಪೀಟೆಡ್ ಆಕ್ಷನ್ಸ್ಗೆ ಪಾಸ್ಟ್ ಕಂಟಿನ್ಯೂಸ್ ಯೂಸ್ ಮಾಡ್ತೀವಿ. ಅದನ್ನ ಮಾಡೋದನ್ನ ಅವಾಯ್ಡ್ ಮಾಡಬೇಕು. Okay, right, any questions? Next ಕ್ಲಾಸಲ್ಲಿ ನಾವು ಡಬ್ಲ್ಯೂ ಎಚ್ ಕ್ವೆಶನ್ ಇಂದ W H question modal verbs W H question ಮಾಡಿಲ್ಲ. ಸೊ ಈಗ ನೋಡಿ, ಮಾಡಲ್ ವರ್ಬ್ಸ್ ಎಷ್ಟು ಉಪಯೋಗ ಆಗುತ್ತೆ ಅಂದ್ರೆ ನಮಗೆ ಬೇಸಿಕ್ ಆಗಿ ನಾವು ಮಾಡಲ್ ವರ್ಬ್ಸ್ ಅನ್ನ ಎಷ್ಟು ತಿಳ್ಕೊಂಡ್ರು ಸಾಲದು. ಮಾಡಲ್ ವರ್ಬ್ಸ್ ನಾವೀಗ I can, can I, okay, I can, can I. ಆಮೇಲೆ ಇದು negative, I can't, can't I, can't I ಅಂತ ಯೂಸ್ ಮಾಡ್ಬೋದು, ಕಾಂಟ್ I. Okay, so ಇದು ಡೈರೆಕ್ಟ್ ಸೆಂಟೆನ್ಸ್, ಇದು ನೆಗೆಟಿವ್ ಸೆಂಟೆನ್ಸ್, ಇದು ಕ್ವೆಶ್ಚನ್. ಕ್ವೆಶ್ಚನ್ ಅಲ್ಲಿ can I, it's it's a yes or no question, right? Next, what can I, what can I, where, where can I, how can I, who can I. Okay, so W H question use ಮಾಡಿ. ಆಮೇಲೆ ಇದನ್ನ past modals, past modals already ನೀವು ಮಾಡಿದ್ದೀನಿ ನಿಮಗೆ. Could have, should have, would have, may have, might have, must have ಇದೆಲ್ಲ ಆಲ್ರೆಡಿ ಮಾಡಿದ್ದೀನಿ. ಅಂದ್ರೆ ಜನರಲ್ ಆಗಿ ಸುಮ್ಮನೆ ನಾನು ನಿಮಗೆ ಫ್ರೇಸಸ್ ಕೊಟ್ಟಿದ್ದೀನಿ, ಸೆಂಟೆನ್ಸ್ ಇನ್ನು ಅದ್ರ ಬಗ್ಗೆ ನಾನು ಹೇಳಿಲ್ಲ, ಅದು ಮೊದಲೇ ಗೊತ್ತಿರಲಿ ಅಂತ ನಾನು ನಿಮಗೆ ಫಸ್ಟೇ ಕೊಟ್ಟೆ ಅದು. ಓಕೆ, ಇದರಲ್ಲಿ ನೋಡಿ, ಜಸ್ಟ್ ಜಸ್ಟ್ ಒಂದು ಹಿಂಟ್ ಕೊಡ್ತೇನೆ. W H questions using, see, what what can I do for you. ಇದು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ತಗೊಳ್ತೀನಿ. Just what can I do for you, what ಆದ್ಮೇಲೆ ಕ್ಯಾನ್ ಬಳಸ್ತಾ ಇದೀವಿ. See, I can do, I can do ನನಗೆ ಮಾಡೋಕ್ಕಾಗುತ್ತೆ. What can I do, ನಾನು ನಿಮಗೆ ಏನು ಮಾಡಬೇಕು ಅಥವಾ ನಾನು ನಿಮಗೆ ಏನು ಮಾಡಲಿ. What can I do for you, ನಾನು ನಿಮಗೆ ಏನು ಮಾಡೋಕ್ಕೆ ಸಾಧ್ಯ, ಆ ಮೀನಿಂಗ್ ಬರುತ್ತೆ. Okay, where can I find, ನನಗೆ ಎಲ್ಲಿ ಸಿಗ್ಬೋದು. How can we solve, ನಾವು ಹೇಗೆ ಅದನ್ನು ಸಾಲ್ವ್ ಮಾಡ್ಬೋದು. ಸೊ can ಬಳಸಿದೀವಲ್ಲ, ಅದೇ ತರ ಎಲ್ಲ ಡಬ್ಲ್ಯೂ ಎಚ್ ಕ್ವೆಶನ್, ಎಲ್ಲ modal verbs W H questions use ಮಾಡಿ ಸೆಂಟೆನ್ಸ್ ಮಾಡ್ಬೋದು, ಕ್ವೆಶನ್ಸ್ ಮಾಡ್ಬೋದು. ಓಕೆ, ನೆಕ್ಸ್ಟ್ ಕ್ಲಾಸ್ ಅಂತ ತಗೊಳ್ಳೋಣ ಇದು. See in the next class. Good night everybody.
Good night.